ಇದಕ್ಕೆ ಈ ಬಂಡ್ಲಿಗೆ ಹೊರಗಡೆ ಎಲ್ಲ 10,800 ಎಲ್ಲ ಹೇಳ್ತಾರೆ, 100 GSM. ಇಲ್ಲಿ ನಾವು 7,500 ರೈತರಿಗೆ ಕೊಡ್ತೇವೆ. ಈ ಸಾರಿ ಸುಮಾರು ಒಂದು 200, 300ಕ್ಕಿಂತಲೂ ಜಾಸ್ತಿ, ಒಂದು 500ಕ್ಕಿಂತಲೂ ಜಾಸ್ತಿ ರೈತರು ಉಪಯೋಗಿಸಿ
ಇಲಾಖೆಗಳಿರ್ಬೋದು ಅಥವಾ ನಮ್ಮ ರೈತ ಉತ್ಪಾದಕ ಸಂಸ್ಥೆಯಿಂದ ನಾವು ಶಿಫಾರಸು ಮಾಡುವಂತದ್ದು 100 ಲೀಟರ್ ನೀರಿಗೆ 1 ಕೆಜಿ ಮೈಲ್ತುತ್ತು, 1 ಕೆಜಿ ಸುಣ್ಣವನ್ನ ನಾವು ಬಳಸಬೇಕಂತ ರೈತರಿಗೆ.
ಇದು ಮಣ್ಣಿನ ಗುಣಮಟ್ಟವನ್ನು ಉತ್ತಮ ಮಾಡ್ತದೆ.
ಹೌದು.
ಮುಖ್ಯವಾಗಿ ಗಿಡಗಳಿಗೆ ಬರುವಂತಹ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ತದೆ.
ರೈತರಿಗೆ ಏನು ಬೇಕು ಅಂತದ್ದು ಒಳ್ಳೆ ಉತ್ತಮ ಗುಣಮಟ್ಟದ ಅಕ್ಕಿ.
ಹೇಗಿದೆ ರೇಟ್ ಅದರದ್ದು?
ರೇಟು ಸರ್ ಇದಕ್ಕೆ 45, 46 ಎರಡಿದೆ. ವೈಟ್ ಅಕ್ಕಿ ಅಂದ್ರೆ 45, ಕಜೆ ಸ್ವಲ್ಪ ಇದಾದ್ರೆ 46 ರೂಪಾಯಿ.
ಆಡಿನ ಗೊಬ್ಬರ ಅಲ್ಲ ಇದು?
ಹೌದು, ಆಡಿನ ಗೊಬ್ಬರ.
ಇದು ಹೇಗಿದೆ?
ಅದರಲ್ಲಿ ಕೂಡ ನಾವು ಯಾವುದೇ ಕಲ್ಲು ಬೆರಕೆ ಯಾವುದೇ ಇದರಲ್ಲಿ ಇರುವುದಿಲ್ಲ. ಅಂತದ್ದು ಕಲ್ಲು ಬೆರಕೆ ಬಂದ್ರೆ ನಾವು ವಾಪಸ್ ರಿಟರ್ನ್ ಕೊಡುವಂತದ್ದು ಇದರಲ್ಲಿ.
ಹೌದಾ?
ಹಾಗೆ ಗ್ಯಾರಂಟಿ ನಾವು ರೈತರಿಗೆ ಕೊಡ್ತಾ ಇದ್ದೇವೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನನ್ನ ಊರಲ್ಲಿದ್ದೇನೆ. ರೈತರೆಲ್ಲರೂ ಕೃಷಿಯ ಚಟುವಟಿಕೆಗೆ ಬರ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಕೃಷಿಗೆ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವಂಥ ಒಂದು ಕಂಪನಿಯನ್ನು ಪರಿಚಯ ಮಾಡೋದಕ್ಕೋಸ್ಕರ ನಾನು ಹೊರಟಿದ್ದೇನೆ. ನಮ್ಮ ಗ್ರಾಮದ ಉಜಿರೆಯಿಂದ ಬಿಳಾಲ್ ಕ್ರಾಸ್ನಲ್ಲಿ ಸುಮಾರು ಅರ್ಧ ಕಿಲೋಮೀಟರ್ ಮುಂದಕ್ಕೆ ಹೋದಾಗ ಸಿಗುವಂಥದ್ದು ರೈತ ಉತ್ಪಾದಕ ಕಂಪನಿ ಉಜಿರೆ. ಅತ್ಯಂತ ಯಶಸ್ವಿ ರೈತರೆಲ್ಲ ಸೇರಿಕೊಂಡು ಕೇಂದ್ರ ಸರ್ಕಾರದ ಯೋಜನೆ ಪ್ರಕಾರ ರೈತರಿಗೆ ಅತ್ಯಂತ ಒಳ್ಳೆಯ ಗುಣಮಟ್ಟದ ಗೊಬ್ಬರಗಳು ಸಿಗಬೇಕು, ಅದೇ ರೀತಿಯ ಬೇರೆ ಬೇರೆ ರೀತಿಯ ಸಲಕರಣೆಗಳು ಸಿಗಬೇಕು, ಅದರೊಟ್ಟಿಗೆ ಕಡಿಮೆ ಬೆಲೆಗೆ ಸಿಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಪ್ರಾರಂಭ ಆಗಿರುವಂಥ ಒಂದು ಸಂಸ್ಥೆ ಇದು. ಈ ಸಂಸ್ಥೆಯ ತುಂಬ ಜನ ಡೈರೆಕ್ಟರ್ಗಳಿದ್ದಾರೆ, CEO ಇದ್ದಾರೆ, ರೈತರಿದ್ದಾರೆ. ಇವರೆಲ್ಲ ಮಾತಾಡಿಸ್ತಾ ಮಾತಾಡಿಸ್ತಾ ಈ ಸಂಸ್ಥೆಯನ್ನು ನೀವು ಹೇಗೆ ನಿಮ್ಮ ಲಾಭಕ್ಕೆ ಉಪಯೋಗಿಸಿಕೊಳ್ಳುವಂಥದ್ದು, ಅದು ಮತ್ತೆ ನಿಮಗೆ ಹೇಗೆ ಸಹಕಾರಿಯಾಗಿದೆ ಅನ್ನುವಂಥ ಎಲ್ಲ ಸಂಗತಿಯನ್ನು ತೋರಿಸೋದಕ್ಕೋಸ್ಕರ ಈ ಕಂಪನಿಯ ಕಡೆ ಹೊರಟಿದ್ದೇನೆ. ಪೂರ್ತಿ ಸಂಗತಿಯನ್ನು ತಿಳಿಸ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಬೆಳ್ತಂಗಡಿ ತಾಲೂಕಿನ ಎಲ್ಲ ರೈತರಿಗೆ ಇದನ್ನು ಶೇರ್ ಮಾಡಿ.
ಈ ಸಾವಯವದನ್ನು ಹಾಕ್ಲಿಕ್ಕೆ ಇದು ಬಾರಿ ಒಳ್ಳೆ ರೀತಿ ಆಯ್ತು. ಇದೆಲ್ಲ ನಮಗೆ ಕೈಗೆಟಕುವ ದರದಲ್ಲಿ ಮತ್ತು ಉತ್ತಮ ಗುಣಮಟ್ಟದ ಈ ಸಾವಯವ ಪದಾರ್ಥಗಳು ಸಿಗ್ತಿರ್ಲಿಲ್ಲ. ಹಾಗೆ ಇಲ್ಲಿ ಬಂದದ್ರಿಂದ ಬಹಳ ಪ್ರಯೋಜನ ಆಗಿದೆ. ಈಗ ಉದಾಹರಣೆಗೆ ನಿಮಗೆ ಹೇಳ್ಬೇಕು ಅಂತ ಹೇಳಿ ಆದ್ರೆ, ಇದು ಕೈಬೇವಿನ ಹುಡಿ. ಇದು ಹೆಚ್ಚಿನ ಅಂಶ ಇದು ಎಲ್ಲಿಯೂ ಇಲ್ಲಿ ನನಗೆ ಗೊತ್ತಿದ್ದಾಗೆ ಅಲ್ಲಿ ಸಿಗ್ತಿರ್ಲಿಲ್ಲ. ಇದು ನೇರವಾಗಿ ಚಿಕ್ಕಮಗಳೂರಿನ ಒಂದು ಫ್ಯಾಕ್ಟರಿಯವರು ಬೀಜವನ್ನು ಸಂಗ್ರಹಿಸಿ, ರೈತರಿಂದ ಬೀಜವನ್ನು ಸಂಗ್ರಹಿಸಿ ನಾವು ಅದನ್ನು ನೋಡಿ ಈಗ ಇದನ್ನು ನಾವು ಇಲ್ಲಿಂದ ಈಗ ಮಾರಾಟಕ್ಕೆ ನಾವು ಪ್ರಾರಂಭ ಮಾಡಿದ್ದೇವೆ. ಬೇಗನೆ ಗಿಡಗಳಿಗೆ ಇದು ಸಿಗ್ತದೆ. ಮತ್ತು ಅದು ಎಣ್ಣೆ ಎಲ್ಲ ತೆಗ್ದಲ್ಲ, ಎಣ್ಣೆ ಅಂಶ ಕೂಡ ಆಡ್ ಇರ್ತದೆ.
ಇರ್ತದೆ ಅದರಲ್ಲೆಲ್ಲ.
ಮತ್ತೆ ಇದು ನೋಡಿ, ಇದು ಕೈಬೇವಿನ ಹಿಂಡಿ.
ಅಂದ್ರೆ ಎಣ್ಣೆಯನ್ನು ತೆಗೆದಿರುವ ಹಿಂಡಿ.
ಕರೆಕ್ಟ್. ಈಗ ಉದಾಹರಣೆಗೆ ತೆಂಗಿನ ಹಿಂಡಿ ಬರ್ತಲ್ಲ, ಎಣ್ಣೆ ತೆಗ್ದ ನಂತರ ಹಿಂಡಿ ಸಿಗ್ತದೆ ಹಾಗೆ.
ಹೌದು.
ಇದು ಎಣ್ಣೆಯನ್ನು ತೆಗ್ದಂತ ಹಿಂಡಿ. ರೇಟಿನಲ್ಲಿ ಇದಕ್ಕೂ ಅದಕ್ಕೆ ವ್ಯತ್ಯಾಸ ಉಂಟು. ಅದಕ್ಕೆ ಸ್ವಲ್ಪ ಜಾಸ್ತಿ, ಇದಕ್ಕೆ ಸ್ವಲ್ಪ ಕಡಿಮೆ. ಆದ್ರೆ ಪ್ರಮಾಣದಲ್ಲಿ ಕೂಡ ಹಾಕುವಂತದ್ದನ್ನು ಅದನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬಹುದು. ಇದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಬೇಕು ಅಂತ ಹೇಳ್ತಾರೆ.
ಅಂದ್ರೆ ಇದು ರೋಗಕ್ಕೆ ವರ್ಕ್ ಮಾಡ್ತದೆ. ಇದು ರೋಗ ಮತ್ತು ಗೊಬ್ಬರ ಎರಡಕ್ಕೂ ವರ್ಕ್ ಮಾಡ್ತದಲ್ಲ.
ಹೌದು ಸರ್. ಹೌದು, ಎರಡೂ ಕೂಡ ಸೇಮ್ ಇದು. ಇದು ಮಣ್ಣಿನ ಗುಣಮಟ್ಟವನ್ನು ಉತ್ತಮ ಮಾಡ್ತದೆ.
ಹೌದು.
ಮುಖ್ಯವಾಗಿ ಗಿಡಗಳಿಗೆ ಬರುವಂತಹ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ತದೆ. ಈ ಕುರುವಾಯಿ ಇದು ಕೂಡ ಇದರಿಂದ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳುವಂತದನ್ನ ಹೇಳ್ತಾರೆ. ಇದು ಹರಳಿಂಡಿ ಅಂತ. ಇದು ಹಾಕಿದ ತಕ್ಷಣ ಅಂತ ಹೇಳಿದ್ರೆ ಗಿಡಗಳು ಬಹಳ ಒಳ್ಳೆ ರೀತಿಯಲ್ಲಿ ಗ್ರೋತ್ ಅಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ಬರ್ತದೆ. ಆದ್ರೆ ಸ್ವಲ್ಪ ಇದನ್ನು ಹಾಕಿ ಒಳ್ಳೆ ಗ್ರೋತ್ ಬರುವಾಗ ಸ್ವಲ್ಪ ರೋಗ ಬಾಧೆ ಕೂಡ ಜಾಸ್ತಿ ಅಂತ ಹೇಳುವಂತದನ್ನು ಕೆಲವರು ಹಾಕಿದವರು ಹೇಳ್ತಾರೆ. ಅದಕ್ಕೆ ಇದನ್ನು ಸ್ವಲ್ಪ ಪರ್ಯಾಯವಾಗಿ ಕೈಬೇವಿನ ಹಿಂಡಿಯನ್ನು ಉಪಯೋಗ ಮಾಡಿದ್ರೆ ಅದು ಸಮತೋಲನ ಆಗ್ತದೆ ಅಂತ ಹೇಳುವ.
ಕಾಂಬಿನೇಷನ್ ಆಗತ್ತೆ. ಅಂದ್ರೆ ಒಂದೇ ಹಿಂಡಿಯನ್ನು ಹಾಕ್ಬಾರ್ದು ಅಂತ.
ಹೌದು ಹೌದು ಹೌದು
ಅದಕ್ಕೆ ಸಹಜವಾಗಿ ಹೇಳೋದು ಹೊಂಗೆ ಹಿಂಡಿ, ಹರಳೆ ಹಿಂಡಿ ಮತ್ತು ಇದು ಕೈಬೇವಿನ ಹಿಂಡಿ ಮೂರನ್ನು ಮಿಕ್ಸ್ ಮಾಡಿ ಕೊಡ್ಬೇಕು ಅಂತ ಹೇಳುವ.
ಹೌದು.
ಈಗಾಗಲೇ ಮಳೆ ಪ್ರಾರಂಭವಾಗಿದೆ. ರೈತರು ಬಹಳಷ್ಟು ಮುತುವರ್ಜಿಯಿಂದ ಅಡಿಕೆಗೆ ಈಗ ಸಿಂಪರಣೆ ಮಾಡುವಂತ ಸಮಯ. ಈ ಸಮಯದಲ್ಲಿ ನಮ್ಮ ಉಜಿರೆ ರೈತ ಉತ್ಪಾದಕ ಕಂಪನಿ ವತಿಯಿಂದ ರಿಯಾಯಿತಿ ದರದಲ್ಲಿ ಇವತ್ತು ರೈತರಿಗೆ ಬೇಕಾದಂತ ಬೋಡೋ ಮಿಶ್ರಣಕ್ಕೆ ಬೇಕಾಗಿರುವಂತ ಸುಣ್ಣ ಇರ್ಬೋದು, ಅಥವಾ ಮೈಲ್ತುತ್ತು ಇರ್ಬೋದು, ಹುಡಿ ಇರ್ಬೋದು, ಅಥವಾ ಪೀಸ್ ಟೈಪ್ ಮೈಲ್ತುತ್ತುಗಳಿರ್ಬೋದು. ಇವತ್ತು ನಮ್ಮ ಈ ಒಂದು ಉಜಿರೆ ರೈತ ಉತ್ಪಾದಕ ಕಂಪನಿಯಲ್ಲಿ ರಿಯಾಯಿತಿ ದರದಲ್ಲಿ ನಾವು ರೈತರಿಗೆ ನೀಡ್ತಾ ಇದ್ದೇವೆ. ಸುಮಾರು 290 ರೂಪಾಯಿಗೆ ನಾವು ನಮ್ಮ ರೈತ ಸಂಸ್ಥೆಯಿಂದ ರೈತರಿಗೆ ನಾವು ನೀಡ್ತಾ ಇದ್ದೇವೆ.
ಹುಡಿ ಮತ್ತು ಕಲ್ಲಿಗೆ ಏನಾದ್ರು ವ್ಯತ್ಯಾಸ ಇದೆಯಾ?
ಅಂದ್ರೆ ಇದು ಸ್ವಲ್ಪ ನೀರಲ್ಲಿ ಮುಂಚಿನ ದಿವಸನೇ ಕಲಡಿಸಿ ಇಡ್ಬೇಕಾಗ್ತದೆ.
ಇಡಬೇಕು.
ಇದನ್ನ ಸಡನ್ ಆಗಿ ಆವಾಗಲೇ, ಯಾಕಂದ್ರೆ ಈಗ ರೈತರಿಗೆ ಬಹಳಷ್ಟು ಸಮಯದ ಕೆಲವು ಅಭಾವ ಇರ್ತದೆ.
ಹೌದು
ಅಂತ ಸಂದರ್ಭದಲ್ಲಿ ಈ ಹುಡಿ ಮೈಲ್ತುತ್ತು ಹುಡಿಯನ್ನ ಒಟ್ಟಿಗೆ ಬೇಗನೆ ಪಾಕ ಮಾಡ್ಲಿಕ್ಕೆ ಅದ ಸುಲಭ ಆಗ್ತದೆ.
ಹೌದು. ಮದ್ದು ಬಿಡ್ಲಿಕ್ಕೆ ಬರ್ತಾರೆ ಇಲ್ಲ ಅಂತ ಡೌಟ್ ಇರೋ ರೈತರಿಗೆ ಇದು ಸುಲಭ ಆಗುತ್ತೆ.
ಹೌದೌದು, ಯಾಕಂದ್ರೆ ಕೆಲವು ಸಲ ಮಿಕ್ಸ್ ಕಲಡಿಸಿಟ್ಟು ಆ ರೈತ ಮದ್ದು ಬಿಡುವ ಬರದಿದ್ರೆ ಸಮಸ್ಯೆ ಆಗ್ತದೆ. ಇದು ಆ ರೈತ ಮದ್ದು ಬಿಡುವ ಕಾರ್ಮಿಕ ಬಂದ ಮೇಲೆನೆ ಇದನ್ನ ಬೇಕಾದ್ರೆ ರೆಡಿ ಮಾಡ್ಬೋದು. ಮೈಲ್ತುತ್ತಿರ್ಬೋದು ಅಥವಾ ಸುಣ್ಣ ಇರ್ಬೋದು. ಯಾಕಂದ್ರೆ ಈಗ ರೈತರು ಸಾಕಷ್ಟು, ಕೆಲವು ರೈತರು ಆ ಪ್ರಮಾಣವನ್ನ ಬೇರೆ ಬೇರೆ ರೀತಿಯಲ್ಲಿ ಅಂದಾಜು ಮಾಡ್ತಾರೆ. ಆದ್ರೆ ಬಹುಶಃ ಇಲಾಖೆಗಳಿರ್ಬೋದು ಅಥವಾ ನಮ್ಮ ರೈತ ಉತ್ಪಾದಕ ಸಂಸ್ಥೆಯಿಂದ ನಾವು ಶಿಫಾರಸು ಮಾಡುವಂಥದ್ದು 100 ಲೀಟರ್ ನೀರಿಗೆ 1 ಕೆಜಿ ಮೈಲ್ತುತ್ತು, 1 ಕೆಜಿ ಸುಣ್ಣವನ್ನ ನಾವು ಬಳಸ್ಬೇಕಂತ ರೈತರಿಗೆ ನಾವು ಮಾಹಿತಿಯನ್ನ ಕೊಡುವಂಥದ್ದು. ಬಹುಶಃ ಕೆಲವು ರೈತರು ಅವರ ಒಂದು ಮೆಥಡ್ ಅಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ಸುಣ್ಣ ಹಾಕ್ತಾರೆ. ಆದ್ರೂ ವೈಜ್ಞಾನಿಕವಾಗಿ ಈ ರೀತಿಯಲ್ಲಿ ನಾವು ಮಾಹಿತಿಯನ್ನ ನೀಡ್ತಾ ಇದ್ದೇವೆ.
ಎಲ್ಲ ರೈತರಿಗೂ ರೈತ ಉತ್ಪಾದಕ ಕಂಪನಿಯಿಂದ ನಮಸ್ತೆಗಳು. ಹಾಗೆ ನಮ್ದು ಇಲ್ಲಿ ರಾಸಾಯನಿಕ ಗೊಬ್ಬರಗಿಂತ ನಾವು ಸಾವಯವ ಗೊಬ್ಬರವನ್ನೇ ರೈತರು ಜಾಸ್ತಿಯಾಗಿ ಪ್ರಯೋಜನ ಇದು ಮಾಡ್ತಿದ್ದಾರೆ. ಅದರಲ್ಲಿ ನಮಗೂ ತಮಿಳುನಾಡಿನಿಂದ ಬರುವಂತ ಮೊಟ್ಟೆ ಕೋಳಿ ಗೊಬ್ಬರವನ್ನು ನಾವು ಇಲ್ಲಿ ರೈತ ಉತ್ಪಾದಕ ಕಂಪನಿಯಲ್ಲಿ ಮಾರಾಟ ಮಾಡ್ತಿದ್ದೇವೆ ನಾವು. ಅದರಲ್ಲಿ ಕೂಡ ರೈತರಿಗೆ ತುಂಬಾ ಪ್ರಯೋಜನವಾದಂಥದ್ದು ನಮ್ದು ಮೊಟ್ಟೆ ಕೋಳಿ ಗೊಬ್ಬರವಂತ. ಅದರಲ್ಲಿ ತುಂಬಾ ರೈತರಿಗೆ ತುಂಬಾ ಪ್ರಯೋಜನವಾಗಿದೆ ಇದರಲ್ಲಿ ಕೊಂಡೋಗಿ.
ಈಗ ಮೊಟ್ಟೆ ಕೋಳಿ ಗೊಬ್ಬರ ಮತ್ತೆ ನಾರ್ಮಲ್ ಕೋಳಿ ಗೊಬ್ಬರಕ್ಕೆ ಏನು ವ್ಯತ್ಯಾಸ ಇರುವಂತದ್ದು?
ಮೊಟ್ಟೆ ಕೋಳಿ ಗೊಬ್ಬರಗಿಂತ ಅದರಲ್ಲಿ ನಮಗೆ ನಾರ್ಮಲ್ ಕೋಳಿ ಗೊಬ್ಬರ ಇದು ಉಮಿ ಹಾಕುವಂತದ್ದು, ಅದರಲ್ಲಿ 45% ಉಮಿ ಇರ್ತದೆ, 60% ಕೋಳಿ ಗೊಬ್ಬರ ಇರ್ತದೆ. ಅದರಲ್ಲಿ ಕೂಡ ಇದರಲ್ಲಿ ಮೊಟ್ಟೆ ಕೋಳಿ ಗೊಬ್ಬರದಲ್ಲಿ ತುಂಬಾ ಪ್ರಯೋಜನ ಆಗುವಂತ ರೈತರಿಗೆ ನಮ್ಮ ತಮಿಳುನಾಡಿನಂತ ಬರುವಂತದ್ದು. ಅದರಲ್ಲಿ ಕೂಡ ನಾವು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಕೊಡುವಂತದ್ದು 170 ರೂಪಾಯಿ ಬ್ಯಾಗಿಗೆ.
ನೋಡಿ ಸ್ನೇಹಿತರೆ, ಇದೊಂದು ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟು ಬಿಡ್ತೇನೆ. ಇದು ನಮ್ಮ ನಿಮ್ಗೆ ಗೊತ್ತಿದ್ದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಇದನ್ನು ಮೊದಲು ಶೂಟ್ ಮಾಡ್ತಿರುವಂತದ್ದು. ಇದು ಏನು ಅಂತ ಹೇಳಿದ್ರೆ, ನೇರ ಕೋಳಿಯ ಗೊಬ್ಬರ ಯಾವ್ದಿದೆ, ಹಿಕ್ಕೆ ಯಾವ್ದಿದೆ, ಅದು ಮಾತ್ರ ಇದರಲ್ಲಿ ಇರುವಂತದ್ದು. ಇದರಲ್ಲಿ ಯಾವುದೇ ಉಮಿ, ಮರದ ಹುಡಿ ಇನ್ಯಾವುದೂ ಮಿಕ್ಸ್ ಆಗಿಲ್ಲ. ಅದರಿಂದಾಗಿ 5 ಕೆಜಿ ಹಾಕೋದೊಂದೇ, ಇದು 1 ಕೆಜಿ ಹಾಕೋದೊಂದೇ. ಇದು ಬೇರೆ ಎಲ್ಲೂ ಕೂಡ ಸಿಗುದಿಲ್ಲ, ನಮ್ಮ ಉಜಿರೆಯ ರೈತ ಉತ್ಪಾದಕ ಕಂಪನಿಯಲ್ಲಿ ಮಾತ್ರ ಸಿಗುವಂತದ್ದು. ಅದೇ ರೀತಿಯಲ್ಲಿ ಆಡಿನ ಗೊಬ್ಬರ ಅಲ್ಲ ಇದು?
ಹೌದು, ಆಡಿನ ಗೊಬ್ಬರ.
ಇದು ಹೇಗಿದೆ?
ಅದರಲ್ಲಿ ಕೂಡ ನಾವು ಯಾವುದೇ ಕಲ್ಲು ಬೆರಕೆ ಯಾವುದೇ ಇದರಲ್ಲಿ ಇರುವುದಿಲ್ಲ. ಅಂತದ್ದು ಕಲ್ಲು ಬೆರಕೆ ಬಂದ್ರೆ ನಾವು ವಾಪಸ್ ರಿಟರ್ನ್ ಕೊಡುವಂತದ್ದು ಇದರಲ್ಲಿ.
ಹೌದಾ?
ಹಾಗೆ ಗ್ಯಾರಂಟಿ ನಾವು ರೈತರಿಗೆ ಕೊಡ್ತಾ ಇದ್ದೇವೆ.
ನೋಡಿ ಸ್ನೇಹಿತರೆ, ಆ ರೀತಿ ಗ್ಯಾರಂಟಿ ಕೊಡುವಂತ ಒಂದೇ ಒಂದು ಕಂಪನಿ ಇದು. ಯಾಕಂದ್ರೆ ಇದರಲ್ಲಿ ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಚೆನ್ನಾಗಿರ್ತದೆ ಮೇಲ್ಗಡೆ ನೋಡಿ, ಒಳಗಡೆ ಕಲ್ಲು ಮಣ್ಣಲ್ಲಿ ತುಂಬಿಸಿರ್ತಾರೆ ವೆಯ್ಟ್ ಬರ್ಬೇಕು ಅಂತ ಹೇಳಿ. ಆದ್ರೆ ಇವ್ರು ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ಇವರು ಕೊಟ್ಟ ಗೊಬ್ಬರದಲ್ಲಿ ಏನಾದ್ರು ಕಲ್ಲು ಮಣ್ಣು ಇಂಥದ್ದೆಲ್ಲ ಮಿಕ್ಸ್ ಆಗಿದ್ರೆ ಅದನ್ನು ರಿಟರ್ನ್ ನಮ್ಗೆ ತಂದು ಕೊಡಿ ಅಂತ ಹೇಳಿ. ಇಷ್ಟು ಗ್ಯಾರಂಟಿ ಕೊಡುವಂತ ಸಂಸ್ಥೆಗಳು ತುಂಬಾ ಕಡಿಮೆ ಸಿಗುವಂತದ್ದು. ಯಾಕಂದ್ರೆ ಕೋಳಿ ಗೊಬ್ಬರ ಮಾರುವವರು ಮರುದಿವಸ ಸಿಗುದಿಲ್ಲ ಅವ್ರು ಬಂದು, ಅಲ್ವಾ?
ಹೌದೌದು.
ಮತ್ತೆ ಅದನ್ನು ದೂರದಿಂದ ತರ್ಲಿಕ್ಕೆ ಹೋದ್ರೆ ಅದರ ಬಾಡಿಗೆ ಅದಕ್ಕಿಂತ ಹೆಚ್ಚಾಗ್ತದೆ.
ಹೌದು, ಹಾಗೆ ಇಲ್ಲಿ ನಾವು ರೈತ ಕಂಪನಿ ನಾವು ಯಾವ ಇದು ಗೊಬ್ಬರ ತಗೊಂಡ್ರು ಇಲ್ಲಿ ಗ್ಯಾರಂಟಿ ಕೊಡ್ತಿದ್ದೇವೆ ನಾವು.
ಈ ರೀತಿ ಸಂಸ್ಥೆಗಳು ಗ್ರಾಮದಲ್ಲಿ ಕೆಲಸ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ಇವರೆಲ್ಲರೂ ಕೂಡ ಇವರ ಕೆಲಸವನ್ನು ಬಿಟ್ಟು ಇಲ್ಲಿ ಕೆಲಸ ಮಾಡೋದು, ಸಮಾಜ ಸೇವೆ ಮಾಡುವಂಥದ್ದು. ಯಾಕಂದ್ರೆ ಇವ್ರಿಗೆಲ್ಲರಿಗೂ ಕೂಡ ಪರ್ಸನಲ್ ಆಗಿರುವಂತ ಉದ್ಯೋಗಗಳಿದೆ, ಅದರೊಟ್ಟಿಗೆ ಇವರೆಲ್ಲ ದೊಡ್ಡ ದೊಡ್ಡ ಕೃಷಿಕರು. ಆದ್ರೆ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಇವರು ಬಂದು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮೊಟ್ಟಿಗೆ ನಮ್ಮ ಸಂಸ್ಥೆ ಅಧ್ಯಕ್ಷ ಆಗಿರುವಂತಹ ಗಣೇಶ್ ಭಟ್ರು ಇದ್ದಾರೆ. ಗಣೇಶ್ ಭಟ್ರು, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಹಾ, ಚೆನ್ನಾಗಿದ್ದೇನೆ.
ಯಾವುದೇ ಗೊಬ್ಬರಗಳು ಇದ್ರೂ ಕೂಡ ಮನುಷ್ಯನಿಗೆ ಆರೋಗ್ಯ ಕೊಡುವಂತದ್ದು ಅಕ್ಕಿ.
ಹೌದು.
ಅಂತ ಅಕ್ಕಿಯನ್ನು ಕೂಡ ಇಲ್ಲಿ ನೀವು ಮಾರಾಟ ಮಾಡ್ತಾ ಇದ್ದೀರಿ. ಈ ಅಕ್ಕಿ ಬಗ್ಗೆ ಒಂದು ಎರಡು ಮಾತು, ಹೇಗಿದೆ ಈ ಅಕ್ಕಿಯ ವ್ಯಾಲ್ಯೂ ಅಥವಾ?
ಅಕ್ಕಿ ಗುಣಮಟ್ಟ ಚೆನ್ನಾಗಿದೆ. ರೈತರ ನಮ್ಮ ಶಕ್ತಿ. ರೈತರಿಗೆ ಆ ಶಕ್ತಿ ಬರ್ಲಿಕ್ಕೆ ನಾವು ಒಂದು ಅಕ್ಕಿಯನ್ನು ವಿತರಣೆ ಮಾಡ್ತಿದ್ದೇವೆ, ಒಳ್ಳೆ ಗುಣಮಟ್ಟದ ಅಕ್ಕಿ. ಸುಮಾರು ಮಂದಿ ರೈತರು ಈಗಾಗಲೇ ಅಕ್ಕಿಯನ್ನು ಕೊಂಡೋಗ್ತಾ ಇದ್ದಾರೆ. ಎಲ್ಲರಿಂದ ಒಳ್ಳೆಯ ಅಭಿಪ್ರಾಯ ಬಂದಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಕಜ್ಜಾಯ.
ಸ್ವತಃ, ಹೌದು, ಸ್ವತಃ ನಾನೇ ತಗೊಂಡೋಗಿದ್ದೇನೆ ಅಂತ. ಮುಖ್ಯವಾಗಿ ಒಳ್ಳೆ ಚೆನ್ನಾಗಿ ಬರ್ತದೆ, ಬೇಯ್ತದೆ, ಚೆನ್ನಾಗಿ ಬೇಯ್ತದೆ. ರೈತರಿಗೆ ಏನು ಬೇಕು ಅಂತದ್ದು ಒಳ್ಳೆ ಉತ್ತಮ ಗುಣಮಟ್ಟದ ಅಕ್ಕಿ.
ಹೇಗಿದೆ ರೇಟ್ ಅದರದ್ದು?
ರೇಟು ಸರ್, ಇದಕ್ಕೆ 45, 46 ಎರಡು ಇದೆ. ವೈಟ್ ಅಕ್ಕಿ ಅಂದ್ರೆ 45, ಕಜೆ ಸ್ವಲ್ಪ ಇದಾದ್ರೆ 46 ರೂಪಾಯಿ.
ಅಂದ್ರೆ ಅಷ್ಟು ಕಡಿಮೆಗೆ ನೀವು ಕೊಡ್ತಾ ಇದ್ದೀರಲ್ಲ?
ಸರ್, ಇದು ಕೇಂದ್ರ ಸರ್ಕಾರ ಕಾರ್ಯಕ್ರಮ. ನಮಗೆ ಇಲ್ಲಿ ನಾವು ಯಾವುದೇ ಮಾರ್ಜಿನ್ ಇಟ್ಕೊಳ್ಳದೆ ರೈತರಿಗೆ ಪ್ರಯೋಜನ ಆಗಬೇಕು. ಮುಖ್ಯ ಉದ್ದೇಶ ರೈತರ ಪ್ರಯೋಜನ. ನಮ್ಮ ಈಗ ಇದರಲ್ಲಿ ಹಾಕಿದ್ದೇವೆ ರೈತರ ಶಕ್ತಿ, ಆ ಶಕ್ತಿ ರೈತರ ಶಕ್ತಿ ಬರಬೇಕು. ನಾವು ಅವರನ್ನು ನಾವು ವಿಶ್ವಾಸ ತೆಕ್ಕೊಂಡು ಅವರಿಗೆ ಕಮ್ಮಿ ರೇಟಲ್ಲಿ ಕೊಡ್ತಾ ಇದ್ದೇವೆ. ಇದಕ್ಕೆ ಕೇಂದ್ರ ಸರ್ಕಾರ ನಮಗೆ ಈಗಾಗಲೇ ಮೆಂಬರ್ಸ್ ಮಾಡಿದವರಿಗೆ 1 ರೂಪಾಯಿ ಇದು 50% ಅಂದ್ರೆ 1,000 ರೂಪಾಯಿ ಮೆಂಬರ್ಶಿಪ್ ಕಟ್ಟಿದ್ರೆ 1,000 ಕೇಂದ್ರ ಸರ್ಕಾರ ಬರ್ತದೆ. ಆ ದೃಷ್ಟಿಕೋನದಲ್ಲಿ ಮುಖ್ಯ ರೈತರು ದೇಶದ ಬೆನ್ನೆಲುಬು. ಅದೇ ರೀತಿ ನಾವು ನಮ್ಮ ಸಂಸ್ಥೆಯ ಬೆನ್ನೆಲುಬು ರೈತರೇ.
ಸರ್, ಈ ರೀತಿಯ ಸಂಸ್ಥೆಗಳು ಬಂದಾಗ ರೈತರು ಮೊದಲು ಇದನ್ನು ನಂಬುದಿಲ್ಲ.
ಹೌದು.
ಆದ್ರೆ ಇಲ್ಲಿ ನೋಡುವಾಗ ನಂಗೆ ನಂಬಿಕೆ ಇದೆ ಕಾಣ್ತಿದೆ. ಯಾಕಂದ್ರೆ ನಾನು ಬೆಳಿಗ್ಗೆಯಿಂದ ಇಲ್ಲಿ ಇದ್ದೇನೆ.
ಹಾ ಸರ್.
ತುಂಬಾ ಜನ ರೈತರು ಅವರಿಗೆ ಬೇಕಾಗಿರುವಂತಹ ವಸ್ತುಗಳನ್ನು ತಗೊಂಡು ಹೋಗ್ತಿದ್ದಾರೆ.
ಹೌದು.
ಹೇಗೆ ಅಭಿಪ್ರಾಯಗಳಿದೆ ರೈತರ?
ಸರ್, ರೈತರು ಇದರ ಬಗ್ಗೆ ಈಗಾಗಲೇ ಸದಸ್ಯರು ಎಲ್ಲರೂ ಒಪ್ಪಿ ಮೆಚ್ಚಿಸುತ್ತಾ ಇದ್ದಾರೆ. ಅವರು ಒಬ್ಬರು ಸದಸ್ಯ ಇನ್ನೊಬ್ಬರು ಸದಸ್ಯ ಸೇರಿಸುವುದರ ಮೂಲಕ ಈ ಸಂಘಕ್ಕೆ ಇನ್ನೂ ಬಲಪಡಿಸ್ತಾ ಇದ್ದಾರೆ, ಸದಸ್ಯನ ಸೇರಿಸ್ತಾ ಇದ್ದಾರೆ. ಹಾಗೆ ಇದನ್ನು ಸೇರಿದವರು ಯಾರು ಇದರ ಬಗ್ಗೆ ಕಂಪ್ಲೇಂಟ್ ಅಥವಾ ಏನು ಇದು ನಮಗೆ ಸರಿ ಇಲ್ಲ ಅಂತದ್ದು ಯಾರು ಹೇಳಿಲ್ಲ. ಹಾಗೆ ನಮಗೆ ಒಂದು ಧೈರ್ಯವೇ, ನಮ್ಮ ರೈತರಿಗೆ ಏನು ನಾವು ಕೊಟ್ಟದ್ದು ಪ್ರಯೋಜನ ಆಗ್ತಾ ಇದೆ ಅಂತ ಹೇಳಿ ವಿಶ್ವಾಸ ನಮಗಿದೆ. 100ಕ್ಕೆ 100%. ಈಗಾಗಲೇ ಇಲ್ಲಿ ಕೇವಲ ರೈತರು ಅಲ್ಲ, ಇನ್ನು ಅಧ್ಯಾಪಕರ ವೃತ್ತಿಯಲ್ಲಿ ಬೇರೆ ಬೇರೆ ವೃತ್ತಿಯಲ್ಲಿದ್ದು ಕೂಡ ಇದಕ್ಕೆ ಸೇರಿಕೊಂಡು ನಾವು ಇದರ ಸಂಘ ಸದಸ್ಯರಾಗ್ತೇವೆ, ನಾವು ಇದ್ರ ಇರಬೇಕು, ನಮಗೆ ಇದು ಒಳ್ಳೆ ಪ್ರಯೋಜನ ಆಗಿದೆ ಅಂತ ಹೇಳಿ ಎಲ್ಲ ರೈತರು ಹೇಳ್ತಾರೆ.
ಕೇಂದ್ರ ಸರ್ಕಾರಕ್ಕೆ ಎಲ್ಲ ರೈತರ ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಾನು ಕೃತಜ್ಞತೆಯನ್ನ ಸಲ್ಲಿಸಬೇಕು. ಯಾಕೆಂದ್ರೆ ಈ ಒಂದು ಗ್ರಾಮೀಣ ಮಟ್ಟದಲ್ಲಿ ಈ ರೀತಿಯ ಉತ್ತಮ ಕ್ವಾಲಿಟಿ, ಅಂದ್ರೆ ನೇರವಾಗಿ ಫ್ಯಾಕ್ಟರಿಯಲ್ಲಿ ಏನು ಉತ್ಪಾದನೆ ಆಗಿದ್ದನ್ನ ನೇರವಾಗಿ ನಾವು ಖರೀದಿಸಿ, ಯಾವುದೇ ದಲ್ಲಾಳಿಗಳ ಹಾವಳಿ ಇಲ್ಲದೆ ನೇರವಾಗಿ ರೈತರಿಗೆ ಕೊಡುವಂತಹ ಒಂದು ಈ ಯೋಜನೆ, ಇದು ಖಂಡಿತವಾಗ್ಲೂ ನಮ್ಮ ಬೆಳ್ತಂಗಡಿ ತಾಲೂಕಿನ ರೈತರಿಗೆ ಒಂದು ವರದಾನ. ನಮ್ಮ ಈ ಒಂದು ಕಂಪನಿ ನಡಿಬೇಕಿದ್ರೆ ಇದಕ್ಕೆ ಕೇಂದ್ರ ಸರ್ಕಾರದ ಸಂಪೂರ್ಣ ಸಹಕಾರ ಮತ್ತೆ ಅನುದಾನ ಇದೆ. ಹಾಗಾಗಿ ಈ ರೀತಿಯ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥೆಗಳು ನಡೀತಾ ಇದೆ. ಇಡೀ ಬೆಳ್ತಂಗಡಿ ತಾಲೂಕಿಗೆ ಕೇಂದ್ರ ಸರ್ಕಾರದಿಂದ ನಡೆಸಲ್ಪಡುವಂತಹ ರೈತ ಉತ್ಪಾದಕ ಕಂಪನಿ ಅಂದ್ರೆ ಉಜಿರೆ ರೈತ ಉತ್ಪಾದಕ ಕಂಪನಿ. ರೈತರಿಗೆ ಸ್ವಲ್ಪ ಗೊಂದಲ ಇದೆ. ಅದು ಕೆಲವೊಂದು ಕಡೆ ಬೇರೆ ಬೇರೆ ಉಜಿರೆ ಇದು ರೈತ ಉತ್ಪಾದಕ ಕಂಪನಿಗಳಿದೆ. ರೈತರು ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕು ಸ್ಟೇಟ್ ಮತ್ತೆ ಸೆಂಟ್ರಲ್ನ ವ್ಯತ್ಯಾಸ. ಅಂದ್ರೆ ರಾಜ್ಯ ಸರ್ಕಾರದ ಅನುದಾನ ನಡೆಯುವಂತಹ ಸಂಸ್ಥೆ ಮತ್ತೆ ಭಾರತ ಕೇಂದ್ರ ಸರ್ಕಾರದಿಂದ ನಡೆಯುವಂತಹ ಸಂಸ್ಥೆ. ಈ ರಾಜ್ಯ ಸರ್ಕಾರದ್ದು ಏನಂತಂದ್ರೆ ಅಲ್ಲಿಯ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಅವರು ವರ್ಕ್ ಮಾಡಬೇಕು. ವರ್ಕ್ ಮಾಡಿದ ನಂತರ ಅನುದಾನ ಬಿಡುಗಡೆ. ಆದ್ರೆ ಕೇಂದ್ರ ಸರ್ಕಾರದ ಏನಂತಂದ್ರೆ ಅವರು ಗೈಡ್ಲೈನ್ಸ್ ಕೊಡ್ತಾರೆ, ಈ ರೀತಿಯ ಕೆಲಸ ಮಾಡಬೇಕು ಅಂತ ಹೇಳಿ ಸುಮಾರು 6 ತಿಂಗಳ ಅನುದಾನವನ್ನು ಮೊದಲೇ ನಮ್ಮ ಕಂಪನಿಯ ಅಕೌಂಟ್ಗೆ ಜಮೆ ಮಾಡ್ತಾರೆ. ಅದ್ರ ಹಾಗೆ ನಾವು ಇಲ್ಲಿ ಅವರ ಗೈಡ್ಲೈನ್ಸ್ ಪ್ರಕಾರನೇ ವರ್ಕ್ ಮಾಡ್ಬೇಕಾಗ್ತದೆ. MIS software ಅಂತ ಇಲ್ಲಿದೆ. ಅಲ್ಲಿ ನಾವು ಪ್ರತಿನಿತ್ಯ ಏನೆಲ್ಲ ನಡೀತದೆ, ಆಕ್ಟಿವಿಟೀಸ್ ಇದೆ, ಅದನ್ನೆಲ್ಲವೂ ಕೂಡ ನಾವು ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದಾಗ ಅಲ್ಲಿ ಸರ್ಕಾರದವರು ಡೆಲ್ಲಿಯಲ್ಲಿ ಕೂತು ಕೂಡ ನಮ್ಮ ಉಜಿರೆ ರೈತ ಉತ್ಪಾದಕರು ಯಾವ ಯಾವ ಆಕ್ಟಿವಿಟೀಸ್ ಆಗ್ತದೆ, ತಿಂಗಳು ತಿಂಗಳಿಗೆ ಮೀಟಿಂಗ್ ಮಾಡ್ತಾರ, ಆಡಿಟ್ ರಿಪೋರ್ಟ್ ಹೇಗಿದೆ ಅಥವಾ ರೈತರನ್ನ ಸ್ಪಂದನೆ ಹೇಗಿದೆ, ಇದೆಲ್ಲವನ್ನು ಕೂಡ ಅವರು ಗಮನಿಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಒಂದು ಆಡಳಿತ ಅಂದ್ರೆ ಅಷ್ಟು ಪಾರದರ್ಶಕತೆಯಿಂದ ನಡೀತದೆ. ಹಾಗಾಗಿ ರೈತರು ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗಬಾರದು. ಅಂದ್ರೆ ಸ್ವಲ್ಪ ಸಾಮಾನ್ಯವಾಗಿ ಈಗಿನ ಹೊರಗಿನ ಈ ಒಂದು ವ್ಯವಹಾರಗಳಲ್ಲಿ ಗೊಂದಲಗಳು ಇರೋದ್ರಿಂದ ರೈತರಿಗೆ ಸ್ವಲ್ಪ ಹಿಂದೆ ಮುಂದಾಗ್ತದೆ. ಹಾಗಾಗಿ ನಾವು ಧೈರ್ಯವಾಗಿ ಹೇಳುವಂತದ್ದು ಏನಂದ್ರೆ, ಖಂಡಿತವಾಗ್ಲೂ ರೈತರು ಇಲ್ಲಿ ಸದಸ್ಯತ್ವವನ್ನ ಹೊಂದಿ ಇಲ್ಲಿರುವಂತಹ ಏನು ವಸ್ತುಗಳಿದೆ ಅದನ್ನ ಖರೀದಿಸಬಹುದು. ಯಾಕಂದ್ರೆ ಈಗಾಗಲೇ ಸುಮಾರು 1250ಕ್ಕಿಂತಲೂ ಮಿಕ್ಕು ರೈತರು ಷೇರುದಾರರಾಗಿದ್ದಾರೆ, ನೋಂದಾವಣೆ ಆಗಿದ್ದಾರೆ. ಅವರು ನಮ್ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡುವಾಗ ನಾವು ಬಲ್ಕ್ ಆಗಿ ಒಮ್ಮೆ ಕೂಡ ಖರೀದಿ ಮಾಡೋದಿಲ್ಲ. ನಾವು ಯಾವುದಾದ್ರೂ ಒಂದು ಸ್ಯಾಂಪಲ್ಗೆ ತರಿಸಿ ಅದನ್ನ ಅವರು ಟೆಸ್ಟ್ ಮಾಡಿರುವ ರಿಪೋರ್ಟ್ ಅನ್ನ ಕೂಡ ನಾವು ಇಲ್ಲಿ ತಗೊಳ್ತೇವೆ. ಪ್ಲಸ್ ನಾವು ಕೂಡ ಸಾಧ್ಯವಾದ್ರೆ ನಾವು ಕೂಡ ಟೆಸ್ಟ್ ಮಾಡ್ತೇವೆ. ಅದಲ್ಲದೆ ಮೊದಲು ನಾವು ಡೈರೆಕ್ಟರ್ಸ್ ಅಥವಾ ಇಲ್ಲಿಯ ಸಿಬ್ಬಂದಿಗಳು ಅದನ್ನ ಒಮ್ಮೆ ಯೂಸ್ ಮಾಡ್ತೇವೆ. ಯೂಸ್ ಮಾಡಿ ನಮಗೆ ಒಂದು 70 to 80% ಹೌದು ಒಳ್ಳೇದು ಅಂತ ಆದ ತಕ್ಷಣ ನಾವು ರೈತರಿಗೆ ಅದನ್ನ ಇನ್ಫಾರ್ಮ್ ಮಾಡ್ತೇವೆ. ಇನ್ಫಾರ್ಮ್ ಮಾಡಿ ಅವರಿಗೆ ಕೂಡ ಉಪಯೋಗಿಸಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಅವರು ಕೂಡ ಉಪಯೋಗಿಸಿದವರು ಒಂದು 80 ಅಥವಾ 90% ಉತ್ತಮ ಅಂತ ಇದ್ರೆ ಮುಂದಿನ ವರ್ಷ ಕೂಡ ಅದನ್ನ ಕಂಟಿನ್ಯೂ ಮಾಡುವಂತ ವ್ಯವಸ್ಥೆಗಳನ್ನು ನಾವು ನೋಡ್ತಾ ಇದ್ದೇವೆ ಸರ್. ನಮ್ಗೆ ನೋಡಿ, ಈಗ ಮಳೆ ಎಲ್ಲ ಬರ್ತಾ ಇದೆ, ಏನು ಟರ್ಪಲ್ನ ಅಗತ್ಯತೆ ಇದೆ. ಹಾಗಾಗಿ ನಮ್ಮ ಹತ್ರ ಬ್ಲ್ಯಾಕ್ ಟರ್ಪಲ್, ಕಪ್ಪು ಟರ್ಪಲ್ ಇದೆ, ಸೋಲಾರ್ ಟರ್ಪಲ್ ಇದೆ. ನೋಡಿ, ಇದು 18 24ರ ಸೈಜ್, 250 GSM, 1450. ಮತ್ತೆ 300 GSM ಇದು ಕೂಡ ಇದೆ, 1700. ಸೋಲಾರ್ ಟರ್ಪಲ್ ಇದೆ. ಅದಲ್ಲದೆ ಬೇರೆ ಬೇರೆ ಸೈಜ್ 9 12, 18 19, ಈ ರೀತಿ ಬೇರೆ ಬೇರೆ ಸೈಜ್ಗಳಿದ್ದು ಕೂಡ ಇದೆ. ಒಳ್ಳೆಯ ಕ್ವಾಲಿಟಿ ಇದೆ. ನಾವು ಹೊರಗಡೆ ಮಾರ್ಕೆಟ್ ಹೋದ್ರೆ ಇದಕ್ಕೆ ಸುಮಾರು 2000ಕ್ಕಿಂತಲೂ ಜಾಸ್ತಿ ಹೇಳ್ಬೋದು. ಇಲ್ಲಿ ಖಾಲಿ 1450. ಅದಲ್ಲದೆ ನಾವಿಲ್ಲಿ GSM ಅನ್ನ ಸ್ಪಷ್ಟವಾಗಿ ಹೇಳ್ತೇವೆ. ಈಗ ಇದನ್ನೇ 300 GSM ಅಂತ ಮಾಡಬಹುದು, ರೈತರಿಗೆ ಗೊತ್ತಿರೋದಿಲ್ಲ. ನಾವು ಅವರಿಗೆ ಒಂದ್ ವೇಳೆ ಡೌಟ್ ಬಂದ್ರೆ ಕೇಳಿದ್ರೆ ನಾವು ಕೆಜಿ ಸಮೇತವಾಗಿ ತೂಕ ಮಾಡಿ ಕೊಡ್ತೇವೆ. 250 ಟರ್ಪಲ್ ಸುಮಾರು 8 ಕೆಜಿ, 8.5 ಕೆಜಿ ಇರ್ತದೆ. ಅದೇ 300 GSM ಇದ್ದು 9ರಿಂದ 10 ಕೆಜಿ ವರೆಗೆ ಇರ್ತದೆ. ಇದು ರೈತರು ಫಸ್ಟ್ ಗಮನಿಸಬೇಕು. ಇದು ಹೊರಗಡೆ ಹೋದಾಗ ಸ್ವಲ್ಪ ಕಡಿಮೆಗೆ ಸಿಗ್ಬೋದು ಅಥವಾ ಕ್ವಾಲಿಟಿಯನ್ನ ಅವರು ಗಮನದಲ್ಲಿ ಇಟ್ಕೊಳ್ಬೇಕು ಅಂತ ಹೇಳುವಂಥದ್ದು ನನ್ನ ಕೂಡ ಒಂದು ಅಭಿಪ್ರಾಯ. ಅದಲ್ಲದೆ ನೋಂದಾವಣೆ ಆದ ರೈತರನ್ನ ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡ್ತೇವೆ. ಗ್ರೂಪ್ ಅಲ್ಲಿ ಅವರನ್ನ ಜಾಯಿನ್ ಮಾಡ್ತೇವೆ. ಜಾಯಿನ್ ಮಾಡಿ ಅಲ್ಲಿ ನಾವು ನಮ್ಮಲ್ಲಿ ಏನಿದೆ ಅದು, ಮತ್ತೆ ಅದರ ಕ್ವಾಲಿಟಿ, ಮತ್ತೆ ಅದರ ದರ ಎಲ್ಲವನ್ನು ಕೂಡ ಡಿಸ್ಪ್ಲೇ ಮಾಡ್ತೇವೆ. ರೈತರು ಆ ಲಿಸ್ಟ್ ಅನ್ನ ನೋಡುವಂಥದ್ದು, ಬರೋದು, ಇಲ್ಲಿ ಖರೀದಿ ಮಾಡಿ ಹೋಗುವಂಥದ್ದು. ಯಾವುದು ದರಗಳಿಗೆ ಚರ್ಚೆ ಯಾವುದೇ ರೀತಿಯ ಇರೋದಿಲ್ಲ. ಅವರು ಬೇಕಿದ್ರೆ ಹೊರಗಡೆ ಕೂಡ ಅದನ್ನ ಕಂಪ್ಯಾರಿಸನ್ ಮಾಡಬಹುದು. ಇದೇ ಟರ್ಪಲ್ಗೆ ಹೊರಗಡೆ ಎಷ್ಟಿದೆ, ಕ್ವಾಲಿಟಿ ಹೇಗಿದೆ. ವೀಡ್ ಮ್ಯಾಟ್ ಇದೆ ಸರ್, ಇದು ಒಂದು ಬಂಡ್ಲ್ 3 ಮೀಟರ್ ಅಗಲ, 100 ಮೀಟರ್ ಉದ್ದ. ಇದಕ್ಕೆ ಈ ಬಂಡ್ಲಿಗೆ ಹೊರಗಡೆ ಎಲ್ಲ 10,800 ಎಲ್ಲ ಹೇಳ್ತಾರೆ, 100 GSM. ಇಲ್ಲಿ ನಾವು 7,500 ರೈತರಿಗೆ ಕೊಡ್ತೇವೆ. ಈ ಸಾರಿ ಸುಮಾರು ಒಂದು 200, 300ಕ್ಕಿಂತಲೂ ಜಾಸ್ತಿ, ಒಂದು 500ಕ್ಕಿಂತಲೂ ಜಾಸ್ತಿ ರೈತರು ಉಪಯೋಗಿಸ್ತಾರೆ. ಈಗ ಈ ಒಂದು ಬಂಡ್ಲಿಗೆ ಒಂದು ಅಂಗಳಕ್ಕೆ ಹಾಕಿದ್ರೆ ಸುಮಾರು ಇಂಟರ್ಲಾಕ್ ಹಾಕುದಂದ್ರೆ 3-4 ಲಕ್ಷ ಬೇಕಾಗ್ಬೋದು. ಇದು ಕೇವಲ ಒಂದು 7,500ದಲ್ಲಿ ಮುಗೀತದೆ. ಮತ್ತೆ ಅದರಲ್ಲಿ ಗಾಡಿಗಳೆಲ್ಲ ಹೋಗುವಂತದ್ದು, ಅಲ್ಲಿ ಬ್ರೇಕ್ ಹೊಡೆಯುವಂತದ್ದು, ಸ್ಕಿಡ್ ಆದ್ರೆ ಬೇಗ ಹೋಗ್ತದೆ, ಅಥವಾ ಪಟಾಕಿ ಸಿಡಿಸಿದಾಗ ಹಾಗೆಲ್ಲ ಬೇಗ ಹೋಗ್ತದೆ. ಅದಲ್ಲದೆ ಬೇರೆ ಏನು ಮಾಡದೇ ಇದ್ರೆ ಸುಮಾರು ವರ್ಷ ಇದು ಬಾಳಿಕೆ ಬರ್ತದೆ. ಹುಲ್ಲು ಬರುವುದಿಲ್ಲ, ಕಸ ಕಡ್ಡಿ ಕೆಸರು ಎಲ್ಲ ಯಾವುದು ಬರುವುದಿಲ್ಲ. ಹಾಗಾಗಿ ಇದು ತುಂಬಾ ಅನುಕೂಲ ಇದೆ ಸರ್. ಅದಲ್ಲದೆ ಈಗ ರೈತರಿಗೆ ತುಂಬಾ ಒಂದು ಬಂಡ್ಲೆ ಬೇಡ ಅಂತ ಸಂದರ್ಭದಲ್ಲಿ ಕಟ್ ಮಾಡಿ ಕೂಡ ಕೊಡುವಂತಹ ವ್ಯವಸ್ಥೆಗಳಿದೆ. ಅವ್ರಿಗೆ ಎಷ್ಟು ಮೀಟರ್ ಬೇಕು ಅಂತೇಳಿ ಇನ್ಫಾರ್ಮ್ ಮಾಡಿದ್ರೆ ಆಯ್ತು ಸರ್. ಈಗ ನಾವು ತೋರಿಸಿರುವಂತದ್ದು ಸ್ಯಾಂಪಲ್. ಜನರ ಅಥವಾ ರೈತರ ಬೇಡಿಕೆಗಳು ಹೆಚ್ಚಾಗ್ತಿದೆ. ಹಾಗಾಗಿ ಈಗ ಹೊಸತೊಂದು ಗೋಡನ್ ಕೂಡ ತಗೊಂಡಿದ್ದೇವೆ. ಅವರ ಬೇಡಿಕೆಗೆ ಅನುಗುಣವಾಗಿ ನಾವು ಕೂಡ ಸ್ಪಂದಿಸ್ತಾ ಇದ್ದೇವೆ. ಇದೆಲ್ಲ ನಾವು ತೋರಿಸಿರುವಂತದ್ದು ಸ್ಯಾಂಪಲ್. ನಮ್ಮ ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ 81 ಗ್ರಾಮದ ರೈತರಿಗೂ ಕೂಡ ಹೆಚ್ಚಿನವರಿಗೆ ಗೊತ್ತಿದೆ, ಇನ್ನೂ ಕೆಲವರಿಗೆ ಗೊತ್ತಿಲ್ಲ. ಅವರಿಗೆ ನಾನು ಮನವಿ ಮಾಡುವಂತದ್ದು ಏನಂದ್ರೆ, ನೀವು ಉಜಿರೆಗೆ ಬಂದಾಗ ಆ ಕಚೇರಿಯನ್ನ ಭೇಟಿ ಮಾಡಿ ಸ್ವಲ್ಪ ಮಾಹಿತಿಯನ್ನ ಪಡ್ಕೊಳ್ಳಿ, ಏನೆಲ್ಲ ಇದೆ ಅಂತ ನೋಡ್ಕೊಂಡು ನೀವು ಕೂಡ ಅದನ್ನ ನೋಂದಾವಣೆಯಾಗಿ ಈ ಒಂದು ವ್ಯವಸ್ಥೆಯ ಸೌಲಭ್ಯವನ್ನು ಪಡ್ಕೊಳ್ಬೇಕು ಅಂತೇಳಿ ನಾನು ನಿಮ್ಮ ಹತ್ರ ವಿನಂತಿಸ್ಕೊಳ್ತಾ ಇದ್ದೇನೆ. ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಮ್ಮ ಕಚೇರಿ ಸಂಖ್ಯೆಗೆ ಕರೆ ಮಾಡಬಹುದು. 9113097653 ಈ ನಂಬರಿಗೆ ಕೂಡ ಕರೆ ಮಾಡಿ ಮಾಹಿತಿಯನ್ನ ಪಡ್ಕೊಳ್ಬಹುದು. ಅಥವಾ ಉಜಿರೆ ಈ ಕಡೆ ಎಲ್ಲ ಬರ್ಲಿಕ್ಕಿದ್ರೆ ನಮ್ಮ ಆಫೀಸ್ಗೆ ಬಂದು ಕೂಡ ಮಾಹಿತಿಯನ್ನ ಪಡ್ಕೊಳ್ಬಹುದು.
ಸರ್ವೇ ಸಾಮಾನ್ಯವಾಗಿ ಇದು ಈ ಸಂಸ್ಥೆ ಶುರುವಾಗಿ ಕೇವಲ ಒಂದು ವರ್ಷ ಆಯ್ತಷ್ಟೇ. ಇನ್ನು ಶೈಶವಾವಸ್ಥೆಯಲ್ಲೇ ಇದೆ ಅಷ್ಟೇ. ಈಗ ಎಲ್ರಿಗೂ ಇದರ ಪರಿಚಯ ಆಗ್ಲಿಲ್ಲ. ನಾನು ಮೊದಲು ಇದನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದದ್ದು. ನನಗೆ ಬೇಕಾಗಿ ಅಕ್ಕಿಯನ್ನು ಸಂಗ್ರಹ ಮಾಡುವ ರೂಢಿ ಇಲ್ಲಿದೆ. ಹಾಗಾಗಿ ನಾನು ಇಲ್ಲಿಂದ ಹೆಚ್ಚು ಕಡಿಮೆ 5 ಕ್ವಿಂಟಾಲ್ ಅಕ್ಕಿಯನ್ನು ಕೊಂಡು ಹೋಗಿದ್ದೇನೆ. ಅತಿ ಕಡಿಮೆ ದರ ಲಾಭಾಂಶ ಇಟ್ಟುಕೊಂಡು ಈ ಸಂಸ್ಥೆ ಅಕ್ಕಿಯನ್ನು ನಮಗೆ ವಿತರಿಸ್ತಾ ಇದ್ದಾರೆ. ನಿಜವಾಗಿಯೂ ನಾನು ಬಹಳ ಆಭಾರಿಯಾಗಿದ್ದೇನೆ.
ಅಕ್ಕಿ ರುಚಿ ಹೇಗಿದೆ ಸರ್?
ಅಕ್ಕಿ ತುಂಬಾ ರುಚಿಯಾಗಿದೆ. ನಮಗೆ ಪೌಷ್ಟಿಕಾಂಶ ಹೆಚ್ಚಿರೋ ಕಜೆ ಅಕ್ಕಿ ನಮಗೆ ಸರ್ವಶ್ರೇಷ್ಠ. ಅದು ಇಲ್ಲಿ ಎಲ್ಲಿಯೂ ನನಗೆ ಸರಿಯಾಗಿ ಸಿಗದ ಕಾರಣ ನಾನು ಹುಡುಕಿಕೊಂಡು ಈ ಸಂಸ್ಥೆಗೆ ಬಂದದ್ದು. ಅದು ನನಗೆ ನಿಜವಾಗಿ ತುಂಬಾ ತೃಪ್ತಿ ಕೊಟ್ಟಿದೆ.
ನಾವು ಇಲ್ಲಿಂದ ತುಂಬಾ ಪರ್ಚೇಸ್ ಮಾಡಿದ್ದೇವೆ. ಈಗ ಚೆನ್ನಾಗಿ ಎಲ್ಲ ಉಂಟು, ಪರವಾಗಿಲ್ಲ. ಎಲ್ಲ ಕ್ವಾಲಿಟಿಯಲ್ಲಿ ಮೈನ್ ನಮಗೆ. ಯಾಕಂತ ಹೇಳಿದ್ರೆ ರೈತರಿಂದ ರೈತರಿಗೋಸ್ಕರ ಇದೆಲ್ಲ ಮಾತಾಡಿ ಸೇರಿ ಇಲ್ಲಿ ಈಗ ಫಸ್ಟ್ ಇಲ್ಲಿ ಸ್ಥಾಪನೆ ಮಾಡಿದ್ದು. ಆದ ಕಾರಣ ಇಲ್ಲಿಗೆ ತರಿಸುವಂತದ್ದು ಎರಡನೇ ನಂಬರ್ ಇಲ್ಲ. ನಾನು ಕೆಲವು ಮೈಲ್ತುತ್ತು ತಗೊಂಡೆ. ಮೈಲ್ತುತ್ತು ತಕೊಂಡು ಇಲ್ಲಿ ಅವರು ಟೆಸ್ಟ್ ಮಾಡಿದ್ದೆಲ್ಲ ವಾಟ್ಸಪ್ ಅಲ್ಲೆಲ್ಲ ಹಾಕಿದ್ರು ನಮ್ಮ ಗ್ರೂಪ್ ಅಲ್ಲಿ. ಆದ್ರೆ ನಾನು ಖುದ್ದು 1 ಕಿಲೋ ಮೈಲ್ತುತ್ತು ತಗೊಂಡೋಗಿ ನೀರಲ್ಲಿ ಹಾಕಿ ಅದರ ಕಲ್ಲರ್ ಹೇಗೆ ಬರ್ತದೆ, ಅದರಲ್ಲಿ ಕಲಬೆರಕೆ ಉಂಟಾ ಎಲ್ಲ ಟೆಸ್ಟ್ ಮಾಡಿದೆ. ಈಗ ಅಂಗಡಿಯಿಂದ ಕೆಲವೆಲ್ಲ ಕೆಲವರ ಅಂಗಡಿಯಲ್ಲಿ ಸಿಗ್ತದೆ ಕೆಲವರೆಲ್ಲ. ಅದರಲ್ಲಿ ಸ್ವಲ್ಪ ಹೊತ್ತು ನೀರಲ್ಲಿ ಹಾಕಿ ನೋಡಿದಾಗ ಬೆಲ್ಲಗಾಗ್ತದೆ. ಇದಾಗೆಲ್ಲ ಪೂರ್ತಿ ಕರಗೋ ತನಕ ನೋಡಿದ್ದೇನೆ. ಅದೇ ಒಂದೇ ಕಲರ್ ಇತ್ತು, ಬಹಳ ಚೆನ್ನಾಗಿತ್ತು. ಸುಣ್ಣನಾಗೆ ಸುಣ್ಣ ಫಸ್ಟ್ ಕ್ಲಾಸ್ ಸುಣ್ಣ. ನಾನು ಈಗ ತಾನೇ ಸುಣ್ಣ ಸ್ವಲ್ಪ ಅದನ್ನು ಸ್ವಲ್ಪ ಬೇಯಿಸುವ ಕ್ರಮ ಉಂಟು. ಚಿಪ್ಪಿ ಸುಣ್ಣ ಆದ್ರೆ ಒಳ್ಳೆ, ಎಲ್ಲಕ್ಕಿಂತ ಒಳ್ಳೇದು. ಅದನ್ನ ಬೇಯಿಸುವಾಗ ಸ್ವಲ್ಪ ನೀರು ಜಾಸ್ತಿ ಹಾಕ್ಲಿಕ್ಕೆ ಬಾರ್ದು. ಆದಷ್ಟು ನಾವು ಉದ್ದ ಕೋಲಲ್ಲಿ ಹಿಡ್ಕೊಂಡು ಅದನ್ನು ಇದು ಮಾಡಿದ್ರೆ, ನಾರ್ಮಲ್ ಬೇಯಿಸಿ ಹಾಗೆ ಇಟ್ಟದಕ್ಕೆ ಈ ತರ ಮಾಡಿದ್ದಕ್ಕೆ ತುಂಬಾ ವ್ಯತ್ಯಾಸ ಉಂಟು. ಕಲ್ಲರ್ ಅಲ್ಲಿ ತುಂಬಾ ಡಿಫರೆನ್ಸ್ ಉಂಟು. ಇದೊಂದು ಗಮ್ಮು ತರ ಬರ್ತದೆ, ಅದು ಭಯಂಕರ ಅಂಟಿಕೊಳ್ತದೆ. ಈಗ ನಾವು ಗೊನೆಗೆಲ್ಲ ಬಿಡುವಾಗ ಸುಣ್ಣ ಬಲ ಕಲ್ಲರ್ ಆಗಿ.
ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಇಡೀ ರಾಜ್ಯದಿಂದ ಬೇರೆ ಬೇರೆ ಕಡೆ ನೋಡ್ತಾ ಇದ್ದೀರಿ. ನಿಮ್ಗೆಲ್ರಿ ಪ್ರಶ್ನೆ ಬರ್ಬೋದು, ಇದನ್ನು ನಾವು ಹೇಗೆ ಕನೆಕ್ಟ್ ಆಗುವಂಥದ್ದು ಅಂತ ಹೇಳಿ. ಈ ಯೋಜನೆ ಪ್ರಕಾರ ಸಾಧಾರಣ ನಮ್ಮ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಕೃಷಿ ಉತ್ಪಾದಕ ಕಂಪನಿಗಳು ಪ್ರಾರಂಭ ಆಗಿದೆ. ನೀವು ಕಾಂಟ್ಯಾಕ್ಟ್ ಮಾಡುವಂಥದ್ದು ಇರುವಂಥದ್ದು ಕೃಷಿ ತಜ್ಞರನ್ನು, ಕೃಷಿ ಅಧಿಕಾರಿಗಳನ್ನು ಭೇಟಿಯಾಗಿ ಅವ್ರು ಹೇಳ್ತಾರೆ ನಿಮ್ಗೆ ಈ ರೀತಿಯ ಸಂಸ್ಥೆಗಳಿದ್ದಾಗ, ಆಗ ನಿಮಗೆ ಅದರ ಉಪಯೋಗವನ್ನು ಪಡಿಬಹುದು. ಅದೇ ರೀತಿಯಲ್ಲಿ ಬೆಳ್ತಂಗಡಿ ತಾಲೂಕಿನ ಎಲ್ಲ ರೈತರು ಇಲ್ಲಿಗೆ ಬರ್ಬೋದು, ಹೊರಗಿನ ರೈತರು ಬರ್ಬೋದು. ಆದ್ರೆ ಸಮಸ್ಯೆ ಏನು ಅಂತ ಹೇಳಿದ್ರೆ, ಈ ವಸ್ತುಗಳನ್ನೆಲ್ಲವೂ ಕೂಡ ಈಗ ಹೊರಗಡೆ ಯಾರೋ ಪುತ್ತೂರಿನವರು ಇಲ್ಲಿ ಮೆಂಬರ್ ಆದ್ರೆ ಇಲ್ಲಿಂದ ಸಾಗಿಸ್ಲಿಕ್ಕೆ 2000 ರೂಪಾಯಿ ಬಾಡಿಗೆ ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಸಂಸ್ಥೆಯವರು ಹೆಚ್ಚಾಗಿ ನಮ್ಮ ಬೆಳ್ತಂಗಡಿ ತಾಲೂಕಿನ ರೈತರಿಗೋಸ್ಕರ ಹೆಚ್ಚು ಅದನ್ನು ಪ್ರಚಾರ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂತದ್ದು. ಈ ಮಳೆಯ ಸಂದರ್ಭದಲ್ಲಿ, ಕೃಷಿಯ ಚಟುವಟಿಕೆ ಗರಿಗೆದರುವಂತಹ ಸಂದರ್ಭದಲ್ಲಿ ಇದು ನಿಮ್ಗೆ ಎಲ್ರಿಗೂ ಕೂಡ ಉಪಯೋಗ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಡಿಯೋ ಹಾಕಿರುವಂತದ್ದು. ನೀವು ಯಾರ್ಯಾರು ನೋಡ್ತಿದ್ರೆ, ಸ್ಟೂಡೆಂಟ್ಗಳು ಇರ್ಬೋದು ಅಥವಾ ಬೇರೆ ಆಫೀಸ್ಗಳಲ್ಲಿ ಕೆಲಸ ಮಾಡೋರು ಇರ್ಬೋದು, ಆದ್ರೆ ನಿಮ್ಮ ಎಲ್ಲ ಸ್ನೇಹಿತರು ರೈತರುಗಳಿರ್ತಾರೆ ಅಥವಾ ಅವರ ಮನೆಯವರ ರೈತರುಗಳಿರ್ತಾರೆ, ಅವ್ರಿಗೆಲ್ರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅವ್ರಿಗೆ ಏನಾದ್ರೂ ಒಂದು ಉಪಯೋಗ ಆಯ್ತು ಅಂತ ಹೇಳಿದ್ರೆ ನಾವು ಮಾಡಿದ ವಿಡಿಯೋಗೆ ಸಾರ್ಥಕತೆ ಸಿಗ್ತದೆ ಅಂತ ಹೇಳ್ತಾ ಸಂಪೂರ್ಣ ಸಹಜ ಕೃಷಿ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.